ಸರಿ,
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಅಪಸ್ವರ ಮಾಡ್ತಿರುವಂಥದ್ದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸರ್.
ಗ್ಯಾರಂಟಿ ಯೋಜನೆಗಳು ಗ್ಯಾರಂಟಿ ಯೋಜನೆಗಳಿಂದ ಒತ್ತಡ ಆಗ್ತದೆ
ಯಾರು
ಒತ್ತಡ ಜಾಸ್ತಿ ಆಗ್ತಾ ಇದೆ, ಅಭಿವೃದ್ಧಿಗೆ ಹಣ ಸಿಗ್ತಾ ಇಲ್ಲ ಅಂತೇಳಿ.
ಅಂತ ಹೈಕಮಾಂಡ್ ವಾರ್ನಿಂಗ್ ಕೊಟ್ಟಿದೆ.
ನೋಡಿ, ಗ್ಯಾರಂಟಿ ಯೋಜನೆಗಳಿಂದ ಅದು ನಮ್ಮ ಕಮಿಟ್ಮೆಂಟ್, ಬದ್ಧತೆ.
ಸ್ವಲ್ಪ ಲೋಗೋ
ಆ ಗ್ಯಾರಂಟಿ ಯೋಜನೆಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ, ಯಾವ ಕಾಲಕ್ಕೂ ನಿಲ್ಲೋಗೋದಿಲ್ಲ. ಎಲ್ಲಿವರೆಗೆ ನಮ್ಮ ಸರ್ಕಾರ ಇರ್ತದೆ ಅಲ್ಲಿ ತನಕ ಗ್ಯಾರಂಟಿಗಳು ಮುಂದುವರಿತದೆ. ಇದಾಗಿನೂ ಕೂಡ ಅಭಿವೃದ್ಧಿಗೂ ಕೂಡ ಏನು ಹಣ ಶೇಖರಣೆ ಮಾಡಬೇಕು, ನಮ್ಮ ಮುಖ್ಯಮಂತ್ರಿಗಳು ಹಣಕಾಸಿನ ತಜ್ಞರು ಅಂತ ದಿವಸ ಹದಿನೈದು ಬಜೆಟ್ಗಳನ್ನು ಮಾಡಿದ್ದಾರೆ, ಮಂಡಿಸಿ ಮಂಡನೆ ಮಾಡಿದ್ದಾರೆ. ಹೀಗಾಗಿ ಅದರ ಬಗ್ಗೆ ಯಾರಿಗೂ ಸಂಶಯ ಬೇಕಾಗಿಲ್ಲ. ಅಭಿವೃದ್ಧಿಗೂ ಕೂಡ ಇವತ್ತು ಹಣ ಒದಗಿಸ್ತೀವಿ. ಉದಾಹರಣೆ ಇವತ್ತು ನೋಡಿದಿರಲ್ಲ, ಟಿ ಸಿ ಸೆಂಟರ್ ಎಲ್ಲ ಅಭಿವೃದ್ಧಿ ಮತ್ತೆ ಟಿ ಸೆಂಟರ್ ಎಲ್ಲ ಅಭಿವೃದ್ಧಿ ಮತ್ತೆ ಆಗ್ತಾ ಇಲ್ವಾ? ಇಲ್ಲಿ ಮಾಡ್ತಾ ಇದ್ದೀವಿ.
ಅಂದ್ರೆ ಚೂರು ಮಾಡಿಫೈ ಮಾಡ್ಬೇಕು
ಹೀಗಾಗಿ ನನಗೆ ಗೊತ್ತಿಲ್ಲ ಅವ್ರು ಏನು ಹೇಳಿದಾರೆ ಅಂತೇಳಿ. ಅದು ಅದು ಒತ್ತಡ ಭಾಳ ಇದೆ. ಯಾಕಂದ್ರೆ ನಮ್ಮಲ್ಲಿ ಬಿ ಪಿ ಎಲ್ ಸುಮಾರು ಎಂಬತ್ತೆರಡು ಪರ್ಸೆಂಟ್ ಅದು ನಮ್ಮ ನಮ್ಮ ರಾಜ್ಯದಾಗ ಎಲ್ಲರಿಗೂ B S B P L ಇದೆ. ನಿಜವಾದಂಥ ಬಿ ಪಿ ಎಲ್ ಯಾರು ಯಾರಿದ್ದಾರೆ ಅವರಿಗೆ ಸಿಗಬೇಕು. ಅನವಶ್ಯಕವಾಗಿ ಯಾರು ತಂದ ಈಗ ನಾನಂತವ್ರು M B Patil B P L ತೊಗೊಂಡಿದ್ರೆ ಅಂಥವ್ರಿಗೆ ಯಾಕೆ ಕೊಡಬೇಕು ಅನ್ನೋದೊಂದು ಒಂದು ಚಿಂತನೆ ಭಾಳಷ್ಟು ದಿವಸ ಇದೆ. ಅದಕ್ಕೆ ಸಮಗ್ರವಾಗಿ ಇವತ್ತೊಂದು ದಿವಸ ಏನು ಸಮೀಕ್ಷೆ ಆಗಬೇಕಾಗ್ತದೆ. ಆ ನಿರ್ಣಯನ ಸರ್ಕಾರ, ನನಗೆ ಗೊತ್ತಿಲ್ಲಪ್ಪ, ಹೈಕಮಾಂಡ್ ಹೇಳ್ಬೇಕು, ನಾನು ಹೈಕಮಾಂಡ್ ಅಲ್ಲ,
ಅಂತ ಅಂತ
ಬಾಗಿನ ಬಾಗಿನ
ನನಗೆ ಗೊತ್ತಿಲ್ಲಪ್ಪ.
ಸರ್, ಆಲ್ಮಟ್ಟಿ ಬಾಗಿನ.
ಆಲ್ಮಟ್ಟಿ ಬಾಗಿನ ಈಗಾಗಲೇ ಮುಖ್ಯಮಂತ್ರಿಗಳು ಮಾತಾಡಿದಾರೆ. ಬಹುಶಃ ಇಪ್ಪತ್ತೊಂದನೇ ತಾರೀಕಿಗೆ ಟ್ವೆಂಟಿ ಒನ್ ಇಪ್ಪತ್ತೊಂದನೇ ತಾರೀಕಿಗೆ ಟೆಂಟೇಟಿವ್ ಆಗಿ ಈಗ ಮಾತನಾಡಿದಾರೆ. ಅದನ್ನ ನಾನೆಲ್ಲರೂ ಕೂಡ ಮಾತಾಡಿ ಇಪ್ಪತ್ತೊಂದನೇ ತಾರೀಕಿಗೆ ಬಹುಶಃ ಬಾಗಿನ ಅರ್ಪಣೆ ಆಗ್ತದೆ.
ಲೋಗೋ ಟರ್ಮ್ ಓಕೆ.